ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ್ದು ವಿಸರ್ಜನೆ ಯಾವಾಗ ಮಾಡಬೇಕು, ಅಂದರೆ ಯಾವ ದಿನ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಲೇಟ್ ಆಯಿತು ಹಾಕೋದು, ಹಾಕಬೇಕು ಅಂದ್ಕೊಂಡೆ. ಕೆಲವರು ಏನಾದರೂ ಡೌಟ್ ಇದ್ದವ್ರಿಗೆ ಒಳ್ಳೆಯದಾಗುತ್ತೆ, ಅಂದರೆ ಅವ್ರಿಗೆ ಗೊತ್ತಾಗುತ್ತೆ. ಸ್ವಲ್ಪ ಎಲ್ರಿಗೂ ಗೊತ್ತಿರಲ್ಲ, ಫಸ್ಟ್ ಟೈಮ್ ಮಾಡಿದವರು ಇರ್ತಾರೆ. ಅದರಲ್ಲೂ ನಾನು ಒಬ್ಬಳು ಕೂಡ ಫಸ್ಟ್ನೇ ವರ್ಷ ನಾನು ಮಾಡಿರುವಂಥದ್ದು ಇದು, ನಾನು ಮಾಡಿರೋದು, ಅದು ನಮ್ಮ ಅಕ್ಕ ಮಾಡಿರುವಂಥದ್ದು. ನಿಮಗೆ ಸ್ವಲ್ಪ ತೋರ್ಸೋಣ ಅಂತ ಹಾಕಿದೆ ಅಷ್ಟೇ. ನೀವು ವಿಸರ್ಜನೆ ಭಾನುವಾರ ಮಾಡಬೇಕು. ಭಾನುವಾರ ಒಳ್ಳೆಯದು, ಮಾಡೋದು ಒಳ್ಳೆಯದು. ಯಾಕಂದರೆ ಹುಣ್ಣಿಮೆ ಬಂದಿರೋದ್ರಿಂದ ಹಾಗಾಗಿ ಶನಿವಾರ ಮಾಡೋಕ್ಕೆ ಹೋಗಬೇಡಿ. ಸಾಯಂಕಾಲ ಆಗಿದೆ ಈಗ ಆಲ್ರೆಡಿ, ಮಾಡೋಕ್ಕೆ ಹೋಗಬೇಡಿ. ನನಗೆ ಅನ್ಸಿದ ಮಟ್ಟಿಗೆ ಕದಲ್ಸೋಕ್ಕೂ ಹೋಗಬೇಡಿ. ಯಾಕಂದರೆ ಹುಣ್ಣಿಮೆ ದಿನ ಆಗಿರೋದ್ರಿಂದ, ಹುಣ್ಣಿಮೆ ಹೌದು ನಿಜ, ಶನಿವಾರ ಬಂದು ವೆಂಕಟೇಶ್ವರನ ವಾರವಾಗಿರೋದ್ರಿಂದನೂ ಇವತ್ತೇನು ಕದಲ್ಸೋಕೆ ಹೋಗಬೇಡಿ ಅಂತೀನಿ. ಇನ್ನು ನಿಮ್ಗೇನಾದರೂ ಆಗಲ್ಲ ಅನ್ನೋರು ಸ್ವಲ್ಪ ಕದಲಿಸಿ ಇಡ್ಬೋದು. ಕದಲಿಸೋದಂದರೆ ನಿಮ್ಮ ಬಲಗಡೆಗೆ ಮೂರು ಸತಿ ಎತ್ತಿ ಇಳಿಸ್ಬೇಕಾಗತ್ತೆ, ಅದೇ ಕದಲ್ಸೋದು ಅಂತಾರೆ. ಇಲ್ಲಾಂದರೆ ನೀವು ಹೂವು ಏನು ಇಟ್ಟಿರ್ತೀರಲ್ಲ, ಅದನ್ನೇ ನೀವು ಒಂದು ಹೂವನ್ನು ತೆಗೆದಿಟ್ಟರೆ ನಡೆಯುತ್ತೆ. ಆದಷ್ಟು ಒಂದು ಹೂವನ್ನು ಅಥವಾ ಇಳಿಸಿದರೆ ಆಯಿತು. ಆಮೇಲೆ ನೀವು ಮರುದಿನ ಬೆಳಗ್ಗೆ ವಿಸರ್ಜನೆ ಯಾವ ರೀತಿ ಮಾಡಬೇಕು ಅಂದರೆ, ವಿಸರ್ಜನೆ ಪ್ರತಿಯೊಂದನ್ನು ಎಲ್ಲ ತೆಗೆದು ಆ ನೀರನ್ನು ಏನು ಹಾಕಿರ್ತೀರಲ್ಲ, ಆ ನೀರನ್ನು ನೀವು ಮನೆಗೆಲ್ಲ ಚಿಮ್ಮಿಸಿ ಆಮೇಲೆ ನೀವು ಸ್ನಾನಕ್ಕೆ ಬಳಸೋದು ಉತ್ತಮ ಅಂತ ಅನಿಸುತ್ತೆ ನನಗೆ ಅನಿಸಿದ ಮಟ್ಟಿಗೆ. ಸ್ನಾನಕ್ಕೆ ಉಪಯೋಗಿಸೋದು ಒಳ್ಳೆಯದು. ಮತ್ತು ಇಲ್ಲಾಂದರೆ ನಿಮ್ಗೆ ಆಗಲ್ಲ ಅನ್ನೋರು ಲೆಕ್ಕೆ ಗಿಡ ಇರುತ್ತಲ್ಲ, ಅದಕ್ಕೆ, ಇಲ್ಲ ತುಳಸಿ ಗಿಡಕ್ಕೆ, ಇಲ್ಲ ತೆಂಗಿನ ಗಿಡಕ್ಕೆ, ಯಾವ ಗಿಡಕ್ಕನ್ನಾದರೂ ಹಾಕಿ ಇದು ಮಾಡ್ಬೋದು. ಅದರಲ್ಲೇ ಹಾಕಿರುವಂಥ ವಸ್ತುಗಳನ್ನೆಲ್ಲ ನೀವು ನಿಮ್ಮ ಏನು ದುಡ್ಡನ್ನು ಏನು ಇಟ್ಟಿರ್ತೀರಲ್ವ, ಅಲ್ಲಿ ಆ ವಸ್ತುಗಳನ್ನು ಎಲ್ಲಿಡ್ತೀರೋ ಅಲ್ಲಿ ಅವನ್ನ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಇದು ಈ ರೀತಿ ನೀವು ಕಳಸದ ವಿಸರ್ಜನೆ ನನಗೆ ಸಿಂಪಲ್ಲಾಗಿ ಗೊತ್ತಿದೆ, ಗೊತ್ತಿದ್ದನ್ನು ತಿಳಿಸಿದ್ದೀನಿ. ನಿಮಗೇನಾದರೂ ಬೇರೆ ರೀತಿ ಇದೆಯಾ ಅಥವಾ ಏನು ಎತ್ತ ಅಂತಂದೇಳಿ ತಿಳಿಸಿ. ಹಾಗೆ ನೀವೇನು ಕಾಯಿ, ಆ ತೆಂಗಿನಕಾಯಿಯನ್ನು ಇಳಿಸಿರ್ತೀರಲ್ವ, ಅದನ್ನು ಅವತ್ತೇ ಸ್ವೀಟ್ ಮಾಡಿಕೊಂಡು ಊಟ ಮಾಡಿ, ಅವತ್ತೇ ಮಾಡಿಬಿಡಿ, ಅದನ್ನು ಏನು ಇಡೋಕೆ ಹೋಗಬೇಡಿ. ಹಾಗೆ ಇನ್ನೊಂದು ವಿಚಾರ, ಸ್ನಾನ ಅಂದರೆ ನೀವು ಅವತ್ತೇನು ವಿಸರ್ಜನೆ ಮಾಡಿರ್ತೀರ ಭಾನುವಾರ, ಭಾನುವಾರ ವಿಸರ್ಜನೆ ಮಾಡಿರೋ ನೀರನ್ನು ನಾವು ಸ್ನಾನಕ್ಕೆ ಬಳಸ್ಬೇಕನ್ನಲ್ಲ, ಅದನ್ನು ಮರುದಿನ ಸೋಮವಾರ ನೀವು ಆ ಸ್ನಾನಕ್ಕೆ ಬಳಸಬೇಕಾಗುತ್ತೆ. ಯಾಕಂದರೆ ಮತ್ತೆ ಯಾವಾಗ ಸ್ನಾನ ಮಾಡಿ ಇಳಿಸಿರ್ತೀವಿ, ಮತ್ತು ಅವತ್ತು ಹೊಳ್ಳಿ ಮಾಡ್ಬೇಕಾ ಅನ್ನೋರು ಕೆಲವರು ಥಿಂಕಿಂಗ್ ಮಾಡ್ತಿರ್ತೀರ, ಅಂಥವ್ರಿಗೆ ಹೇಳಿದೆ. ನನ್ನಲ್ಲಿ ಹೇಳಿದ್ದಲ್ಲಿ, ನಾನು ಹೇಳಿರುವಂಥದ್ರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಚಿಕ್ಕದಾಗಿ ಚೊಕ್ಕದಾಗಿ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends.